Hello students, welcome to A one Kannada. ತುಂಬ ಜನ ವಿದ್ಯಾರ್ಥಿಗಳಿಗೆ ಡೌಟ್ಸ್ ಇರುತ್ತೆ, ಎಲಿಜಿಬಿಲಿಟಿ ಲಿಸ್ಟಲ್ಲಿ S N Q quota yes ಅಂತ ಇರೋರು ಎಲ್ರಿಗೂ S N Q quota under seat allot ಆಗುತ್ತಾ ಅಂತ. ನಾನು ಇದ್ರ ಬಗ್ಗೆ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಯಾರ್ಯಾರಿಗೆ S N Q quota seat ಸಿಗುತ್ತೆ, ಯಾರ್ಯಾರಿಗೆ S N Q quota seat ಸಿಗಲ್ಲ ಅಂತ. ಸೊ ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ, ಮರಿದೇನೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಬೇಗ ಹಂಡ್ರೆಡ್ ಲೈಕ್ಸ್ನ ರೀಚ್ ಮಾಡಿ. ಬನ್ನಿ ಡೈರೆಕ್ಟಾಗಿ ವಿಡಿಯೋಗೆ ಬರೋಣ. ಇಲ್ಲಿ ನಾನು ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ S N Q quota ಅಂದರೆ ಏನು, S N Q quota seat allot ಆಗಬೇಕು ಅಂದರೆ ಯಾವ್ಯಾವ ಎಲಿಜಿಬಿಲಿಟಿ ಇರಬೇಕು, ಮತ್ತು S N Q quota seat allot ಆದರೆ ಫೀಸ್ ಏನಿರುತ್ತೆ ಅಂತ. ಸೊ ಆ ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಐ ಕಾರ್ಡ್ನಲ್ಲಿ ಕೊಟ್ಟಿರ್ತೀನಿ. ಇನ್ನು ಯಾರ್ಯಾರು ಆ ವಿಡಿಯೋನ ನೋಡಿಲ್ವೋ ಈ ಕೂಡಲೇ ಆ ವಿಡಿಯೋನ ನೋಡಿ, ನಿಮಗೆ ಎಸ್ ಎನ್ ಕ್ಯೂ ಕೋಟಾ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ಸಿಗುತ್ತೆ. ಇಲ್ಲಿ ಪ್ರತಿಯೊಂದು ಬ್ರಾಂಚ್ಗೂ ಐದು percent S N Q quota seats ಇರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಎಕ್ಸ್ ಕಾಲೇಜಲ್ಲಿ ಸಿ ಎಸ್ ಬ್ರಾಂಚ್ಗೆ ನೂರು ಸೀಟ್ಸ್ ಇದ್ದರೆ ಅದರಲ್ಲಿ ಐದು S N Q quota seats ಇರುತ್ತೆ. ಆ ಒಂದು ಸಿ ಎಸ್ ಬ್ರಾಂಚಲ್ಲಿ ಯಾವ ಐದು ವಿದ್ಯಾರ್ಥಿಗಳದ್ದು ಇನ್ಕಮ್ ತುಂಬ ಕಡಿಮೆ ಇರುತ್ತೋ ಅಂಥ ಐದು ವಿದ್ಯಾರ್ಥಿಗಳಿಗೆ ಮಾತ್ರ S N Q quota seat allot ಆಗುತ್ತೆ. ಫಾರ್ ಎಕ್ಸಾಂಪಲ್, ಆ ಎಕ್ಸ್ ಕಾಲೇಜ್ನಲ್ಲಿ ನಿಮಗೆ ಸಿ ಎಸ್ ಬ್ರಾಂಚ್ ಅಲಾಟ್ ಆಗಿರುತ್ತೆ ಅಂದ್ಕೊಳ್ಳಿ. ನಿಮ್ಮ ಒಂದು ಇನ್ಕಮ್ ಟ್ವೆಂಟಿ ಕೆ ಇದೆ. ಅದೇ ಎಕ್ಸ್ ಕಾಲೇಜಲ್ಲಿ ಸಿ ಎಸ್ ಬ್ರಾಂಚಲ್ಲಿ ಟ್ವೆಂಟಿ ಕೆಗಿಂತ ಕಡಿಮೆ ಇನ್ಕಮ್ ಇರೋ ಬೇರೆ ಐದು ವಿದ್ಯಾರ್ಥಿಗಳಿದ್ದರೆ ಅವರಿಗೆ ಆ S N Q quota seat allot ಆಗುತ್ತೆ. ನಿಮಗೆ ಎಸ್ ಎನ್ ಕ್ಯೂ ಕೋಟಾ ಸಿಗೋದಿಲ್ಲ. ಇನ್ ಕೇಸ್ ಟ್ವೆಂಟಿ ಕೆಗಿಂತ ಕಡಿಮೆ ಇನ್ಕಮ್ ಇರೋ ನಾಲ್ಕು ವಿದ್ಯಾರ್ಥಿಗಳಿದ್ದಿದ್ರೆ ಇನ್ನೊಂದು ಸೀಟ್ ಉಳ್ಕೋತಿತ್ತು, ಆ ಸೀಟ್ನ ನಿಮಗೆ ಅಲಾಟ್ ಮಾಡ್ತಿದ್ರು. ಸೊ ಈ ರೀತಿ ನಿಮ್ಮ S N Q quota seat allot ಆಗುತ್ತೆ. ಇಲ್ಲಿ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಎಸ್ ಎನ್ ಕ್ಯೂ ಎಸ್ ಅಂತ ಇರೋ ಎಲ್ಲ ವಿದ್ಯಾರ್ಥಿಗಳಿಗೂ ಎಸ್ ಎನ್ ಕ್ಯೂ ಕೋಟಾ ಸಿಗೋದಿಲ್ಲ. ಸೊ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಯಾಕೆ ಎಸ್ ಅಂತ ಬಂದಿದೆ ಅಂದರೆ, S N Q quota eligibility criteria ಏನಿದೆ ಅಂದರೆ, ಇನ್ಕಮ್ ಬಿಲೋ ಏಯ್ಟ್ ಲ್ಯಾಕ್ ಇರಬೇಕು. ಇನ್ಕಮ್ ಬಿಲೋ ಏಯ್ಟ್ ಲ್ಯಾಕ್ ಇರೋ ಎಲ್ಲ ವಿದ್ಯಾರ್ಥಿಗಳು ಸಹ ಎಸ್ ಎನ್ ಕ್ಯೂ ಕೋಟಾಗೆ ಎಲಿಜಿಬಲ್ ಇರ್ತೀರ. ಸೊ ಆ ಒಂದು ಕಾರಣಕ್ಕೆ ಅಲ್ಲಿ ಇನ್ಕಮ್ ಬಿಲೋ ಏಯ್ಟ್ ಲ್ಯಾಕ್ ಇರೋ ಸ್ಟೂಡೆಂಟ್ಸ್ಗೆಲ್ಲ ಎಸ್ ಅಂತ ಬಂದಿದೆ. But S N Q quota ಎಲ್ರಿಗೂ ಸಿಗುತ್ತೆ ಅನ್ನೋದು ಸುಳ್ಳು. ಸೊ ಇಲ್ಲಿ ಎಲ್ಲರಿಗೂ ಎಸ್ ಎನ್ ಕ್ಯೂ ಕೋಟಾ ಸಿಗೋದಿಲ್ಲ. ಇವಾಗ K C E T rank ಬಂದಿರೋ ಎಲ್ಲ ವಿದ್ಯಾರ್ಥಿಗಳು ಸಹ ಕೌನ್ಸಿಲಿಂಗ್ನಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಎಲಿಜಿಬಲ್ ಇರ್ತೀರ. ಬಟ್ ಎಲ್ರಿಗೂ ಕೌನ್ಸಿಲಿಂಗಲ್ಲಿ ಸೀಟ್ ಸಿಗಲ್ಲ ಅಲ್ವಾ? ಅದೇ ರೀತಿ ಎಸ್ ಎನ್ ಕ್ಯೂ ಕೋಟಾ ಕೂಡ ಎಸ್ ಅಂತ ಇರೋ ಎಲ್ರಿಗೂ ಎಲಿಜಿ ಎಸ್ ಅಂತ ಇರೋ ಎಲ್ರಿಗೂ ಸಹ ಎಸ್ ಎನ್ ಕ್ಯೂ ಕೋಟಾ ಸಿಗೋದಿಲ್ಲ. ಸೊ ಇಷ್ಟ ಆಗಿತ್ತು ಇವತ್ತಿನ ಎಸ್ ಎನ್ ಕ್ಯೂ ಕೋಟಾ ಬಗ್ಗೆ ಮಾಹಿತಿ. ಎಲ್ರಿಗೂ ಅರ್ಥ ಆಗಿದೆ ಅನ್ಕೊತೀನಿ. ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆ ವಿಡಿಯೋನ ಮಾಡ್ತೀನಿ. ಮರಿದೇ ಈ ವಿಡಿಯೋಗೊಂದು ಲೈಕ್ ಮಾಡಿ.